ನಮಸ್ತೆ ಸ್ನೇಹಿತರೆ, RSK ನ್ಯೂಸ್ಗೆ ಸ್ವಾಗತ. ಮೈಸೂರು ದಸರಾ ಅಂಬಾರಿ ಆನೆಗೆ ಪೂಜೆ ಸಲ್ಲಿಸಿದಂತಹ ಪ್ರಹ್ಲಾದ್ ರಾವ್ ರವರಿಗೆ ಮಡಿವಾಳ ಜನಾಂಗದವರು ಸನ್ಮಾನಿಸಿ ಗೌರವಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಂಜು ಶೆಟ್ಟಿ ಬಿ, ಮಡಿವಾಳ ಜನಾಂಗದ ಮುಖಂಡರು ಹಾಗೂ ಅವರ ಸಹಪಾಠಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಈ ಒಂದು ವೇದಿಕೆಯಲ್ಲಿ ಮೈಸೂರಿನ ಜಿಲ್ಲಾ ಮಡಿವಾಳ ಸಂಘದ ನನ್ನ ಈ ಒಂದು ಅಳಿಲು ಸೇವೆ, ದೇವರಿಗೆ ಮಾಡುವಂತಹ ಒಂದು ಅಳಿಲು ಸೇವೆಯನ್ನು ಗುರುತಿಸಿ ಈ ಒಂದು ಸನ್ಮಾನ ಮಾಡೋಕ್ಕೆ ನಿಮ್ಮೆಲ್ಲರಿಗೂ ಸಹ ಸದಾ ನಾವು ಚಿರಋಣಿಯಾಗಿರ್ತೇನೆ. ಹಾಗೂ ವೇದಿಕೆಯಲ್ಲಿರುವಂತಹ ರಾಜಣ್ಣವರು ಹಾಗೂ ಉಪಾಧ್ಯಕ್ಷರಾದಂತಹ ಶ್ರೀ ಕೇಶವ್ ಅವರು ಹಾಗೂ ಪ್ರಧಾನ ಕಾರ್ಯಕರ್ತರಾದಂತಹ ಹಾಲು ನಾಗರಾಜ್ ಅವರು, ಸಿಂಗ್ರಿ ಶೆಟ್ಟರು ಹಾಗೂ ಬಂದಿರುವಂತಹ ಶ್ರೀ ಪುರುಷೋತ್ತಮ ಅವರು ಹಾಗೂ ನಾಗೇಶ್ ಅವರು, ಅನಂತಣ್ಣವರು, ಎಲ್ಲರೂ ಸಹ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದಾಗಿ ಮುಖ್ಯವಾಗಿ ಅಂದರೆ, ಈ ವರ್ಷಕ್ಕೆ ನಾನು 27ನೇ ವರ್ಷದ ಆನೆಗಳನ್ನ ಪೂಜೆ ಮಾಡ್ತಾ ಇದ್ದೀನಿ. ಅದು ಯಾವುದು ಜನ್ಮದ ಪುಣ್ಯ ಗೊತ್ತಿಲ್ಲ, ಅದು ಮೈಸೂರಿನ ಮಣ್ಣಿನ ಋಣ. ನಾವು ಮೈಸೂರಿನಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕ. ಆ ಮಣ್ಣಿನ ಶಕ್ತಿ ಹಾಗೂ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಸತತವಾಗಿ ಯಾವುದೇ ರೀತಿಯ ಆನೆಗಳಿಂದ ತೊಂದರೆ ಇಲ್ಲದಂತೆ ಮೊದಲು ಗಣಪತಿಯ ಪ್ರಾರ್ಥನೆ ಮಾಡಿ ಎಲ್ಲ ಚಾಮುಂಡೇಶ್ವರಿಗೆ ಭಾರ ಹಾಕಿ ನಾನು ಪೂಜೆ ಮಾಡೋದು. ಆನೆ ಕಾಲು ಕೆಳಗೆ, ಆನೆ ಕಾಲು ತೊಳೆದು ಎಲ್ಲ ಮಾಡೋದಕ್ಕೆ ಕಾರಣ ಅದಕ್ಕೆಲ್ಲ ಶಕ್ತಿ ಕೊಡೋಳೆ ಆ ತಾಯಿ ಚಾಮುಂಡೇಶ್ವರಿ. ಅವಳ ತಾಯಿಯ ಮಡಿಲಲ್ಲಿ ನಾವು ನಮ್ಮ ಮಕ್ಕಳನ್ನ ಹೆಂಗೆ ನೋಡ್ಕೋತಾಳೆ, ಅದಕ್ಕಿಂತ ಚೆನ್ನಾಗಿ ಮೈಸೂರು ಹುಟ್ಟಿರೋರನ್ನ ಇನ್ನೂ ಚೆನ್ನಾಗಿ ನೋಡ್ಕೋತಿದ್ದಾಳೆ ಆ ತಾಯಿ. ಆ ತಾಯಿಗೆ ಸದಾ ನಾನು ಚಿರಋಣಿ ಆಗಿರ್ತೀನಿ. ಹಾಗೂ ಈ ಒಂದು ಪೂಜಾ ಕಾರ್ಯಕ್ರಮಗಳಿಗೆ ಅರಣ್ಯ ಇಲಾಖೆಯವರು, ಸರ್ಕಾರ ಹಾಗೂ ರಾಜಮಾತೆಯವರು ಹಾಗೂ ಎಲ್ಲ ಮೈಸೂರು ಜನರೆಲ್ಲ ಸಹ ನನಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರ ಸಹಕಾರ ಮತ್ತು ಎಲ್ಲರ ಆಶೀರ್ವಾದದಿಂದ ಈ ಒಂದು ದೇವರಿಗೆ ಅಳಿಲು ಸೇವೆ ತಲುಪಿಸ್ತಾ ಇದ್ದೀನಿ. ನನ್ನ ಆಸೆ ಏನಂದರೆ, ನಮ್ಮ ಹೆಸರಾದಂತಹ ಅರ್ಜುನ ಆನೆ, ಎಲ್ಲರಿಗೂ ಸಹ ಒಂದು ಅಲ್ಲ ಒಂದಿನ ಒಂದು ಸಾವು ಇದ್ದೇ ಇರುತ್ತೆ. ಕಾರಣದಿಂದ ನಮ್ಮ ಅರ್ಜುನ ಆನೆ ಸಾಯಿತು. ಅದಕ್ಕೊಂದು ಸುಂದರವಾದಂತಹ ಒಂದು ಮೈಸೂರಿನ ಅರಮನೆ ಮುಂದೆ ಒಂದು ಸ್ಮಾರಕ ಮಾಡಬೇಕು ಅಂತ ದಯವಿಟ್ಟು ನಾನು ಕೇಳ್ಕೊಳ್ತೀನಿ. ಹಾಗೆ ನಮ್ಮ ಆನೆ ಮಹತ್ವಗಳಿಗೂ ಸಹ ಗೊತ್ತಾಗಬೇಕು, ನಮ್ಮ ಮೈಸೂರಿಗೆ ಬರೋ ಆನೆಗಳ ವಿಷಯ ಗೊತ್ತಾಗಬೇಕು. ದಸರಾ ಅಂದರೆ ಬರೀ ದಸರಾ ಅಲ್ಲ, ಆನೆ ಮೇಲೆ ಅಂಬಾರಿ, ಅಂಬಾರಿ ಒಳಗಡೆ ಚಾಮುಂಡೇಶ್ವರಿ, ಅದು ಎಲ್ಲೂ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ಅದು ಮೈಸೂರಲ್ಲಿ ಮಾತ್ರ ಈ ರೀತಿ ನಡೀತಾ ಇದೆ. ದೇವರಿಗೆ ಅಂತ ಕೊಡುವಂತಹ ಬೆಲೆ ಅದು. ಅದು ಮಹಾ ಸೇವೆ ತಾಯಿ ನಡೆಸ್ಕೋತಾ ಇದ್ದಾರೆ. ಆದ್ದರಿಂದ ಈ ಒಂದು ಅಳಿಲು ಸೇವೆ ಮಾಡೋಕ್ಕೆ ನನಗೆ ಅನುಕೂಲ ಮಾಡಿಕೊಂತಹ ಎಲ್ಲರಿಗೂ ಸಹ ನಾನು ಸದಾ ಚಿರಋಣಿಯಾಗಿರುತ್ತೇನೆ. ಸದಾ ನಿಮ್ಮ ಆಶೀರ್ವಾದ, ಆರೈಕೆ ಹಾಗೆ ಇರಲಿ ಅಂತ ಕೇಳಿ ಇದನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.